ಕ್ವಿಕ್ ಅಪ್ಡೇಟ್ ಕಡೆ ಹೋಗೋಣ. ಇದೀಗ ಮತ್ತೊಂದು ಸ್ಟುಡಿಯೋದಿಂದ ನನ್ನ ಕಲೀಗ್ ನೀತಿ ಇದ್ದಾರೆ. ನೀತಿ, ಅಪ್ಡೇಟ್ಸ್ ಏನೇನಿದೆ ಈಗ ಅಂತ?
ಎಸ್, ಸದ್ಯದ ಅಪ್ಡೇಟ್ ಅನ್ನ ನಾವು ಗಮನಿಸ್ತಾ ಹೋದಾಗ ಏನ್ ಸಮೀಕ್ಷೆಗಳು ಹೇಳಿತ್ತೋ ಸಮೀಕ್ಷೆ ಹೇಳ್ದ ಹಾಗೇನೆ NDAಗೆ ಬಹುಮತ ಸಿಗುತ್ತೆ ಅನ್ನೋದನ್ನ ಏನ್ ಹೇಳಲಾಗಿತ್ತು ಅದೇ ರೀತಿಯಾದಂಥ ಅಪ್ಡೇಟ್ ಸಿಗ್ತಾ ಇದೆ. ಬಟ್ ಇಲ್ಲಿ ಗಮನಿಸಬೇಕಾಗಿರೋದು ಕಾಂಗ್ರೆಸ್ಗೆ ಸಿಗ್ತಾ ಇರುವಂತದ್ದು ಇಂಥ ಮಟ್ಟಿನ ಹಿನ್ನಡೆ ಅಂತ ಭಾವಿಸಿರ್ಲಿಲ್ಲ ಅಂತ ಕಾಣಿಸುತ್ತೆ. ಸ್ವತಃ ಖುದ್ದಾಗಿ ಕಾಂಗ್ರೆಸ್ ಕೂಡ ಮತಚೋರಿ ಅನ್ನುವಂಥ ಒಂದು ಅಭಿಯಾನವನ್ನ ಇಟ್ಕೊಂಡು ಕಾಂಗ್ರೆಸ್ ಈ ಬಾರಿ ಎಲೆಕ್ಷನ್ ಅನ್ನ ಎದುರಿಸ್ತೀವಿ ಅಂತ ಮುಂದೆ ಬಂದಿದ್ದು ಜನರಿಗೆ ತುಂಬಾ ಮಟ್ಟಿಗೆ ರೀಚ್ ಆಗುತ್ತೆ, ಜನರು ಪಾಠ ಕಲಿಸ್ತಾರೆ NDAಗೆ ಅಂತ ಅನ್ಕೊಳ್ಳಲಾಗಿತ್ತು. ಬಟ್ ಅದಿಲ್ಲಿ ತೀವ್ರ ಅಂದ್ರೆ ತೀವ್ರ ಹಿನ್ನಡೆ ಕಾಂಗ್ರೆಸ್ಗೆ ಆಗಿದೆ. ಸೊ ಇನ್ನೊಂದ್ ಕಡೆಯಲ್ಲಿ ಕಾಂಗ್ರೆಸ್ ಕಡೆಯಿಂದ ಅಥವಾ Mahagathbandhan ಕಡೆಯಿಂದ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇರುವಂತದ್ದು. ಇದು ಚುನಾವಣಾ ಆಯೋಗ ವರ್ಸಸ್ Mahagathbandhan ಅನ್ನುವಂತ ಪರಿಸ್ಥಿತಿ ಇದೆ. ಎಕ್ಸಿಟ್ ಪೋಲ್ ಏನಾಗಿತ್ತು ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಆಲ್ಮೋಸ್ಟ್ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿದ್ದು NDAಗೊಂದು ಸ್ಪಷ್ಟ ಬಹುಮತ ಬರುತ್ತೆ ಅಂತ. ಸೊ ಈಗಿನ ಸದ್ಯದ ಟ್ರೆಂಡ್ ಕೂಡ ನಾವು ನೋಡ್ತಾ ಇದ್ದೀವಿ ಏನಿದೆ ಅಂತ. NDAಗೆ 199, MGBಗೆ 41. ಸೊ ಆ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ ಇದು ಎಕ್ಸಿಟ್ ಪೋಲ್ಗಳು ಅವತ್ತು ಏನ್ ಭವಿಷ್ಯವನ್ನ ನುಡಿದಿತ್ತು ಅಂತ. ಈ ಎಕ್ಸಿಟ್ ಪೋಲ್ಗಳನ್ನ ಒಪ್ಕೊಳ್ಳೋದಕ್ಕೂ ಕೂಡ ರೆಡಿ ಇರಲಿಲ್ಲ. ಚುನಾವಣಾ ರಿಸಲ್ಟ್ ಬಂದ ನಂತರವೇ ನಾವು ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀವಿ, ಯಾಕಂದ್ರೆ ಸಮೀಕ್ಷೆಗಳು ತಲೆ ಕೆಳಗಾಗಿದ್ದು ಕೂಡ ಇದೆ. ಸೊ ಹಾಗಾಗಿ ನಾವು ಈ ಸಮೀಕ್ಷೆಗಳನ್ನೆಲ್ಲ ನಂಬಕ್ ಹೋಗಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಸಮೀಕ್ಷೆಗೂ ಮೀರಿದಂತ ರಿಸಲ್ಟ್ ಬರುತ್ತಾ ಅನ್ನುವಂತ ಪ್ರಶ್ನೆ ಏನಿತ್ತು ಅದು ಹೌದು. ಆದ್ರೆ 199 NDA ಅಂತ ಇಲ್ಲಿ ಸದ್ಯಕ್ಕೆ ನಾವು ಏನ್ ಅಪ್ಡೇಟ್ ನೋಡ್ತಾ ಇದ್ದೀವಿ, ಈ ಅಪ್ಡೇಟ್ ಅನ್ನ ಗಮನಿಸ್ತಾ ಇರುವಂತದ್ದು. ಸೊ ಕಾಂಗ್ರೆಸ್ ಅಥವಾ Mahagathbandhan ಈ ತರದೊಂದು ಆದೇಶವನ್ನ ಜನರು ಕೊಡ್ತಾರೆ ಅಂತ ಭಾವಿಸಿರ್ಲಿಲ್ಲ ಅಂತ ಕಾಣಿಸುತ್ತೆ. ನೋಡಿ, ಪ್ರಮುಖವಾಗಿ ಇಲ್ಲಿ ಕಾಂಗ್ರೆಸ್ದೇ ತಪ್ಪು ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಬಿಹಾರದಲ್ಲಿ Mahagathbandhan 2020ರಲ್ಲಿ ಏನ್ ಕಾಂಗ್ರೆಸ್ ತಪ್ಪು ಮಾಡಿತ್ತು ಅದೇ ತಪ್ಪನ್ನ ಎಗೈನ್ ಕಾಂಗ್ರೆಸ್ ಮಾಡಿದ್ದೆ. ಈ ತರದ ಒಂದು ಹಿನ್ನಡೆಗೆ ಕಾರಣ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾಕಂದ್ರೆ 2020ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 70 ಕ್ಷೇತ್ರಗಳನ್ನ ನೀಡಲಾಗಿತ್ತು. ಆದ್ರೆ ಅವತ್ತು ಕಾಂಗ್ರೆಸ್ ಗೆದ್ದಿದ್ದು ಬರೀ 19 ಕ್ಷೇತ್ರ ಮಾತ್ರ. ಈ ಬಾರಿಯೂ ಕೂಡ ಕಾಂಗ್ರೆಸ್ ನಾಯಕರು ಬೇಗ ಪಟ್ಟು ಹಿಡಿದ 61 ಕ್ಷೇತ್ರಗಳನ್ನ ಕೇಳಿದ್ರು, RJD ಇಂದ ಪಡೆದು ಸ್ಪರ್ಧಿಸಿದ್ರು. ಸದ್ಯ ಕಾಂಗ್ರೆಸ್ 5 ಅನ್ನೋದನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಕಾಂಗ್ರೆಸ್ ಪಟ್ಟು ಹಿಡಿದು ತನ್ನ ಕ್ಷೇತ್ರಗಳನ್ನ ಪಡ್ಕೊಂಡ ರೀತಿಯಲ್ಲಿ ಗೆಲುವು ಸಾಧಿಸ್ಲಿಲ್ಲ. ಈ ಹಿನ್ನಡೆಗೆ ನಮಗೆ ಕಾಂಗ್ರೆಸ್ಸೇ ಕಾರಣ ಅನ್ನುವಂಥ ಮಾತುಗಳನ್ನ ಕೂಡ ಈಗ ಸದ್ಯಕ್ಕೆ ಕೇಳಿ ಬರ್ಲಾಗ್ತಾ ಇದೆ. 2020ರಲ್ಲೂ ಕಾಂಗ್ರೆಸ್ನವರು ಇದೇ ಕೆಲಸ ಮಾಡಿದ್ರು. ಅವತ್ತು ಹಿಂಗೇ ಬಿಗಿ ಪಟ್ಟು ಹಿಡಿದು 70 ಕ್ಷೇತ್ರಗಳನ್ನು ಕೇಳಿದ್ರು, ಅವತ್ತು 19 ಕ್ಷೇತ್ರ ಮಾತ್ರ ಗೆದ್ರು. ಇವತ್ತು 61 ಕೇಳಿದ್ರು, ಇನ್ನೂ ಕೂಡ 5ರಲ್ಲೇ ಇದ್ದಾರೆ ಅನ್ನುವಂಥ ಬೇಸರ ಅಸಮಾಧಾನ ಇದೆ. ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಿದ್ದು ಯಾಕೆ ಅಂತಂದ್ರೆ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳಲಾಗಿತ್ತು, ಹೊಸ ಹೊಸ ರೀತಿಯಾದಂಥ ಸ್ಟ್ರಾಟರ್ಜಿಗಳನ್ನ ಮಾಡಿದ್ದು ಮತ್ತು ಆಫರ್ಗಳನ್ನ ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಸೊ ಹಾಗಾಗಿ ಮನೆಗೊಂದು ಸರ್ಕಾರಿ ಕೆಲಸ ಅಥವಾ 1 ಕೋಟಿ ಉದ್ಯೋಗ, ಇದ್ರಲ್ಲಿ ಯಾರು ಕೈ ಹಿಡಿತಾರೆ ಅನ್ನುವಂಥ ಪ್ರಶ್ನೆಗೆ ಅದರ ಜೊತೆಗೆ ಕಾಂಗ್ರೆಸ್ನ ಒಂದು ಪ್ರಬಲವಾದಂತಹ ಅಸ್ತ್ರ ಬೇರೆ ಇತ್ತು, ಮತಚೋರಿ ಆಗ್ತಾ ಇದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಆಯಿತು. ಇದೆಲ್ಲದರ ನಡುವೆ ರಿಸಲ್ಟ್ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸಮೀಕ್ಷೆಗಳಿಗೆ ಏನ್ ಹೇಳಿತೋ ಆಲ್ಮೋಸ್ಟ್ ಆ ಸಮೀಕ್ಷೆ ಆಗಿರೋದು. ಇದೊಂದು ರೀತಿಯಾಗಿ Mahagathbandhan ಗೆ ತೀವ್ರ ರೀತಿಯಾದಂಥ ಹಿನ್ನಡೆ, ಮುಜುಗರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯದ ಅಪ್ಡೇಟ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ಸಮೀಕ್ಷೆಗಳು ಆಲ್ಮೋಸ್ಟ್ ಇದೇ ತರದ ರಿಪೋರ್ಟ್ ಬರುತ್ತೆ, ಆ ರಿಸಲ್ಟ್ ಬರುತ್ತೆ ಅನ್ನೋದನ್ನ ಮೊದಲೇ ಹೇಳಿದ್ವು. ಆದ್ರೆ ಒಪ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಸೊ ಸಮೀಕ್ಷೆಗೂ ಮೀರಿದ್ದೇನೋ ಒಂದು ನಡೆಯುತ್ತೆ ಅನ್ನೋದೊಂದು ನಿರೀಕ್ಷೆ ಇಟ್ಕೊಂಡಾಗಿತ್ತು. ಸದ್ಯದ ಟ್ರೆಂಡ್ ಅಥವಾ ಸದ್ಯದ ಅಪ್ಡೇಟ್ ಅನ್ನ ನೋಡಿದಾಗ Mahagathbandhan ಗೆ ಇದೊಂದು ತೀವ್ರ ಆಘಾತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ ಶಿವು.
ಖಂಡಿತ ನೀತಿ. ಈಗ ಬಿಹಾರದ ಚುನಾವಣಾ ಫಲಿತಾಂಶ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮುಕ್ತಾಯ ಆಗಬಹುದೇನೋ. ಯಾಕೆಂದರೆ 12 ಗಂಟೆಗೆ ಒಂದು ಪರ್ಟಿಕ್ಯುಲರ್ ರಿಸಲ್ಟ್ ಬರುತ್ತೆ. ಸೊ ಇಲ್ಲಿ Rahul Gandhi ಅವರ ಪಾದಯಾತ್ರೆ ಏನು ಮತಚೋರಿ ಬಗ್ಗೆ ಅವರು ಪಾದಯಾತ್ರೆಗಳನ್ನು, ರ್ಯಾಲಿಗಳನ್ನು ಆಯೋಜನೆ ಮಾಡಿದರು. ಸುಮಾರು 16 ದಿನಗಳ ಕಾಲ ಬಿಹಾರದ ಹಲವು ಕಡೆಗಳಲ್ಲಿ ಅವರು ರ್ಯಾಲಿಯನ್ನು ಮಾಡಿದರು. ಮತಚೋರಿ, ಮತಗಳನ್ನು ಮಾಡಿ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ ಅನ್ನುವಂತಹ ಗಂಭೀರವಾದಂತಹ ಆರೋಪಗಳನ್ನು ಮಾಡಿದರು. ಕರ್ನಾಟಕದಲ್ಲೂ ಕೂಡ ಅವರು ಬಂದು ಪ್ರತಿಭಟನೆಯನ್ನು ಮಾಡಿದರು. ಆದರೆ ಈ ಒಂದು ಅಭಿಯಾನದ ನಡುವೆಯೂ ಕೂಡ ಬಿಜೆಪಿ ಮತ್ತು JDU ಮೈತ್ರಿಕೂಟ ಸಾಕಷ್ಟು ಬಹುಮತದತ್ತ ಈಗ ಸಾಗ್ತಾ ಇದೆ. ಸುಮಾರು 180 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಣ್ತಾ ಇದೆ. ಇಲ್ಲಿ ಬಿಹಾರದ ಜನ ಈ ಬಾರಿ ಬದಲಾವಣೆಯನ್ನು ಬಯಸಬಹುದು. RJD ಮತ್ತು ಕಾಂಗ್ರೆಸ್ಸು ಇಲ್ಲಿ ಬಹಳ ಕಡಿಮೆ, ಕಾಂಗ್ರೆಸ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಆದರೆ RJDಲಿ ಅತಿ ಹೆಚ್ಚಿನ ಸೀಟುಗಳನ್ನು ಗೆಲ್ಲಬಹುದು ಅನ್ನುವಂಥ ನಿರೀಕ್ಷೆಗಳನ್ನು ಕಾಂಗ್ರೆಸ್ ನಾಯಕರು ಇಟ್ಕೊಂಡಿದ್ರು. ಆದರೆ ಅವರ ಎಲ್ಲ ನಿರೀಕ್ಷೆಗಳು ಕೂಡ ಈಗ ಉಲ್ಟಾ ಆಗ್ತಾ ಇದೆ. Rahul Gandhi ಅವರ ರ್ಯಾಲಿಗಳು ಕೂಡ ಇಲ್ಲಿ ಕೈಯನ್ನು ಹಿಡಿತಾ ಇಲ್ಲ. ಒಂದು ಕಡೆ 10,000 ರೂಪಾಯಿ ಏನು NDA ಇಂದ ಮಹಿಳೆಯರಿಗೆ ನೀಡಲಾಯಿತು, ಇದು ಕೂಡ ಎಲ್ಲ ಒಂದು ಕಡೆ ವರ್ಕೌಟ್ ಆಗಿರ್ಬೋದು. ಜೊತೆಗೆ ಹಿಂದೆ ಲಾಲೂ ಪ್ರಸಾದ್ ಯಾದವ್ ಮತ್ತು ರಾಬ್ಡಿ ದೇವಿಯವರು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಇದ್ದಂತಹ ವಾತಾವರಣ ಕೂಡ ಈಗ ಜನರಿಗೆ ಎಲ್ಲೋ ಒಂದು ಕಡೆ NDA ಮೈತ್ರಿಕೂಟಕ್ಕೆ ಮತವನ್ನು ಹಾಕಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತಗಳನ್ನು ಕೂಡ ಹಾಕಿರ್ಬೋದು. ಯಾಕೆಂದರೆ ಹಿಂದೆ ಜಂಗಲ್ ರಾಜ್ ಅಂತೇಳಿ ಬಿಹಾರವನ್ನು ಕರೀತಾ ಇದ್ರು. ಕಾರಣ ನೀವು ಯಾದವ್ ಕಮ್ಯುನಿಟಿ ಇರ್ಬೋದು, ಭೂಮಿಹಾರ್ ಇರ್ಬೋದು, ಹಾಗೆ ರಜಪೂತ್ಗಳಿರ್ಬೋದು. ಆಗಿನ ಸಂದರ್ಭ ಹೇಗಿತ್ತು ಅಂದರೆ ಊಳಿಗಮಾನ್ಯ ಪದ್ಧತಿ ಅಂತೇಳಿ ಏನು ಹಿಂದೆ ನಾವು ಇತಿಹಾಸದಲ್ಲಿ ಓದ್ತಾ ಇದ್ವಿ, ಅದೇ ಪದ್ಧತಿ ಬಿಹಾರದಲ್ಲೂ ಕೂಡ ಇತ್ತು. ಆಗ ಹೆಚ್ಚಿನವರು ಭೂಮಾಲೀಕರು. ಅವರ ಒಂದು ಒಂದು ಹಳ್ಳಿಯನ್ನು ನಾವು ತೆಗೆದುಕೊಂಡಾಗ ಒಬ್ಬರು ಮಾಲೀಕರು ಆ ಇಡೀ ಹಳ್ಳಿಯನ್ನು ಸಂಭಾಳಿಸ್ತಾ ಇದ್ರು. ಸೊ ಅಂತಹ ಒಂದು ಪರಿಸ್ಥಿತಿ ಇತ್ತು. ಮತ್ತು ಅವರು ಏನು ಆದೇಶವನ್ನು ಕೊಡ್ತಾರೆ ಅದನ್ನು ಇವರು ಜನಗಳೆಲ್ಲರೂ ಕೂಡ ಪಾಲನೆ ಮಾಡಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಲಾಲೂ ಪ್ರಸಾದ್ ಯಾದವ್ ಅಂತಹ ಭೂ ಮಾಲೀಕರನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು. ರಾಬ್ಡಿ ದೇವಿಯವರು ಅಧಿಕಾರಕ್ಕೆ ಬಂದಾಗಲೂ ಕೂಡ ಅದೇ ರೀತಿಯಾಗಿ ಅವರನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಹಾಗಾಗಿ ಆಗ RJD ಸರ್ಕಾರ ಬಿಹಾರದಲ್ಲಿ ಬರ್ತಾ ಇತ್ತು. ತದನಂತರದಲ್ಲಿ ಯಾವಾಗ ಈ ಜಂಗಲ್ ರಾಜ್ ಬಂತು ಮತ್ತು ಸರಿಯಾದಂಥ ಅಭಿವೃದ್ಧಿ ಕೆಲಸಗಳ ಕಡೆ ಗಮನವನ್ನು ಕೊಡ್ತಾ ಇಲ್ಲ, ಅಲ್ಪಸಂಖ್ಯಾತ.